ತಾನು ಬೇಟೆ ಆಡುವಲ್ಲಿ ಕೇವಲ ಐವತ್ತು ಪರ್ಸೆಂಟ್ ಬಾರಿ ಮಾತ್ರ ಯಶಸ್ವಿ ಆಗುತ್ತಂತೆ. ಅದೇ ರೀತಿ ಒಂದು ಸಿಂಹ ಬೇಟೆ ಆಡುವಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ಬಾರಿ ಮಾತ್ರ ಯಶಸ್ವಿ ಆಗುತ್ತಂತೆ. ಇನ್ನು ಹುಲಿ ಬೇಟೆಯಾಡುವಲ್ಲಿ ಕೇವಲ ಹತ್ತು ಪರ್ಸೆಂಟ್ ಬಾರಿ ಮಾತ್ರ ಯಶಸ್ವಿ ಆಗುತ್ತಂತೆ. ಇಂಥ ಬಲಿಷ್ಠ ಪ್ರಾಣಿಗಳೇ ಕೇವಲ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ಬಾರಿ ಯಶಸ್ವಿ ಆಗುತ್ತೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇವ್ರಿಗೇನಾದರೂ ನಮ್ಮ ನಿಮ್ಮ ಥರ ರಿಲೇಟಿವ್ಸ್ ಸಿಕ್ಕಿದ್ರೆ, ಒಂದು ವೇಳೆ ಆ ಹುಲಿಗೇನಾದರೂ ನಮ್ಮ ಥರ ರಿಲೇಟಿವ್ಸ್ ಸಿಕ್ಕರೆ ಅಥವಾ ನಮ್ಮ ಥರ ಫ್ರೆಂಡ್ಸ್ ಏನಾದ್ರು ಸಿಕ್ಕಿದ್ರೆ, ಏಯ್ ಹುಲಿ, ಏ ಸಿಂಹ, ನೀ ಏನು ಕಾಡಿನ ರಾಜ ಆಗ್ತೀಯೋ ಅಲ್ಲ, ಅಷ್ಟು ಪ್ರಯತ್ನ ಮಾಡ್ತಿ, ಬರೀ ನಿಂದು ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಸಕ್ಸಸ್ ಆಗ್ತೀಯ ಅಂದರೆ ನೀ ಮಾಡಿದ ಎಂಬತ್ತು ಪರ್ಸೆಂಟ್ ವೇಸ್ಟು ಅಂತ ಏನಾದರೂ ಟಾಂಟ್ ಹೊಡೆದು ಬಿಡೋ ಅಂತ ಏನಾದರೂ ಟಾಂಟ್ ಹೊಡೆದು ಬಿಡೋರು. ಆದರೆ ಈ ಹುಲಿ ಸಿಂಹ ಇವು ಕೇರನೇ ಮಾಡಲ್ಲ, ಆಯಿತಾ? ಅವು ಫೇಲ್ಯೂರ್ನ ನೋಡಲ್ಲ, ಸಕ್ಸಸ್ಸನ್ನು ಮಾತ್ರ ನೋಡುತ್ತೆ. ಸೊ ಫ್ರೆಂಡ್ಸ್, ನಿಮಗೂ ನಾನು ಅದೇ ಹೇಳೋದು, ನಿಮ್ಮ ಈ ಫೇಲ್ಯೂರ್ನ ಅಂತ ಕನ್ಸಿಡರ್ನೇ ಮಾಡಬೇಡಿ, ಆಯಿತಾ? ಇವತ್ತಿನ ದಿನ ಹಾಂ ಎಷ್ಟಾಗುತ್ತೆ ಆಗಲಿ, ಆಗದೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನೀವು ಆ ಏನು ಪ್ರಯತ್ನ ಮಾಡಿ ಸಕ್ಸಸ್ ಆಗ್ತೀರಾ, ಖುಷಿ ಪಡಿ. ಸಕ್ಸಸ್ ಆಗಲಿಲ್ಲ, ಹಾಂ ಒಂದು ಎಕ್ಸ್ಪೀರಿಯನ್ಸ್, ಆಯಿತಾ? ಸೊ ಮೊದಲೇ ನಾವು ಆರ್ ಸಿ ಬಿ ಫ್ಯಾನ್ಸ್ಗಳು. ಸೊ ಎಷ್ಟೇ ಕಷ್ಟ ಆದರೂ ಎಷ್ಟೇ ಸಲ ಸೋತ್ರೂ ಪ್ರಯತ್ನ ಮಾತ್ರ ನಿಲ್ಲಿಸೋದೇ ಇಲ್ಲ. ಸೊ ನಿಲ್ಲಿಸಲು ಬೇಡಿ, ಓಕೆನಾ? ಮುನ್ನುಗ್ತಾ ಇರಿ, ಓಕೆ. ಇವತ್ತು.